ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು pooja. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ, ಇವತ್ತಿನ ವಿಡಿಯೋ ಶುರು ಮಾಡೋಣ. ಇವತ್ತಿನ ವಿಡಿಯೋ ಬಂದು ನಾವು ಕೇರಳದಿಂದ ಬಂದ ಮೇಲೆ ಒಂದು 3 ಡೇಸ್ ಅಪ್ಡೇಟ್ಸ್ ಆಗಿರುತ್ತೆ. ಹೇಗಿತ್ತು ಅಲ್ಲಿಂದ ಬಂದಮೇಲೆ ನಮ್ಮ ದಿನ, ಏನೆಲ್ಲ ನಡೀತಾ ಇದೆ ಈಗ ನಮ್ಮ ಲೈಫಲ್ಲಿ ಅಂತ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ. ಬನ್ನಿ, ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ subscribe ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಹಾಗೆ ವೀಡಿಯೋಸ್ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಜೊತೆ ವೀಡಿಯೋನ ಶೇರ್ ಮಾಡಿ. ಪ್ರೀ ವೆಡ್ಡಿಂಗ್ ಶೂಟ್ ಮುಗಿಸ್ಕೊಂಡು ಬಂದಮೇಲೆ ಮನೆ ಊಟ ಯಾವಾಗಪ್ಪ ಮಾಡ್ತೀವೋ ಅಂತ ಅನ್ನಿಸ್ಬಿಟ್ಟಿತ್ತು. ಯಾಕಂದರೆ 3 ದಿನ ಕೂಡ 3 ಟೈಮು ಹೊರಗಡೆನೇ ಊಟ ಮಾಡಿದ್ದು, ಬಾಯೆಲ್ಲ ಒಂಥರ ಆಗ್ಬಿಟ್ಟಿತ್ತು. ಚೆನ್ನಾಗೇ ಇತ್ತು ಊಟ ಎಲ್ಲ, ಅಲ್ಲೇನೋ ಪರವಾಗಿಲ್ಲ, ನಮಗೇನು ತುಂಬ ನಮ್ಮ ಕೈಲಿ ತಿನ್ನೋಕ್ಕೆ ಆಗ್ತಿಲ್ಲ ಅನ್ನೋ ಥರ ಏನು ಇರಲಿಲ್ಲ. ಆದರೂ ಕೂಡ ಮನೆ ಊಟನೇ ಬೆಸ್ಟ್ ಅಲ್ವಾ. ಹಂಗಾಗಿ ಅಲ್ಲಿಂದ ಬಂದಮೇಲೆ ಒಂದಿನ ಸಂಡೇ ಇದು ಮಾರ್ನಿಂಗೇ ನಮ್ಮ ಮನೆಯವರು ನಾಟಿ ಕೋಳಿನ ತೊಗೊಂಬಂದಿದ್ರು. ತುಂಬ ದಿನ ಆಗಿತ್ತು ನಾಟಿ ಕೋಳಿ ಸಾಂಬಾರೆಲ್ಲ ಮಾಡಿ, ಹಂಗಾಗಿ ತೊಗೊಂಬಂದಿದ್ರು. ಅದರಲ್ಲೇ ಸಾಂಬಾರು ಮಾಡಿ ಒಂದು ಸ್ವಲ್ಪ ಕಾಳುಗೊಜ್ಜು ಥರ ಮಾಡಿಕೊಂಡು, ಮತ್ತು ನಾಟಿ ಕೋಳಿಯಲ್ಲೇ ಒಂದು ಸ್ವಲ್ಪ ಬಿರಿಯಾನಿ ಕೂಡ ಮಾಡ್ಕೊಂಡಿದ್ದೆ. ಅದ್ರ ಜೊತೆಗೆ ರೊಟ್ಟಿ ಮತ್ತು ಸ್ವಲ್ಪ ಎಗ್ಗು, ಏನೇನು ಬೇಕೋ ಎಲ್ಲ ತಿನ್ನಬೇಕು ಅಂತ ಅನಿಸ್ಬಿಟ್ಟಿತ್ತು ಒಂದೇ ಸಲ. ಹಾಗಾಗಿ ಭಾನುವಾರ ಬೆಳಿಗ್ಗೆನೇ ಒಂದೇ ಸಲ ಇಷ್ಟು ಅಡುಗೆಗಳನ್ನ ಮಾಡಿಬಿಟ್ಟೆ, ಸಂಜೆವರೆಗೂ ಆಗುತ್ತೆ ಅಂತ. ಬಟ್ ಅಂದ್ಕೊತೀವಿ, ತುಂಬ ಆಸೆ ಆಗುತ್ತೆ ನೋಡಿದಾಗ, ಒಂದು ಸಲ ತಿನ್ನೋವರೆಗೂ ಅಷ್ಟೇ, ಮತ್ತೆ ಇನ್ನೊಂದು ಸಲ ತಿನ್ನೋಕೆ ಮೂಡೇ ಇರಲ್ಲ. ಒಂದು ಸಲ ಹೊಟ್ಟೆ ತುಂಬ ತಿಂದಮೇಲೆ ಅವತ್ತೆಲ್ಲ ಇನ್ನೇನು ಬೇಡವೇ ಬೇಡಪ್ಪ ಅಂತ ಅನಿಸ್ಬಿಡುತ್ತೆ. ನಿಮಗೂ ಕೂಡ ಇದೇ ಥರ ಅನಿಸುತ್ತಾ ಅಂತ ಕಮೆಂಟಲ್ಲಿ ತಿಳಿಸಿ. ನನಗಂತೂ ಫುಲ್ ಖುಷಿ ಆಯಿತು ಅಂತ ಹೇಳ್ಬೋದು. ಸಂಡೇ ಫುಲ್ಲು ರೆಸ್ಟ್ ಮಾಡಿ ಒಂದಿನ ಮಕ್ಳ ಜೊತೆ ಎಲ್ಲ ಕಳೆದಿದ್ದಾಯಿತು. ನೆಕ್ಸ್ಟ್ ಡೇಯಿಂದ ನಾರ್ಮಲಾಗಿ ನಮ್ಮ ಲೈಫು ಸ್ಟಾರ್ಟ್ ಆಯಿತು. ಬಟ್ ಈ ವಿಡಿಯೋ ಬಂದು ನಾನು ಕೇರಳಕ್ಕೆ ಹೋಗೋಕ್ಕಿಂತ ಮುಂಚೆ ಶೂಟ್ ಮಾಡಿದ್ದು. ಬಟ್ ಅದು ಸರಿಯಾಗಿ ನನಗೊಂದು ಇದು ಸಿಕ್ಕಿರಲಿಲ್ಲ ಹಾಕೋದಕ್ಕೆ, ಹಾಗಾಗಿ ಈ ವಿಡಿಯೋದಲ್ಲೇ ಆ್ಯಡ್ ಮಾಡ್ತಾಯಿದ್ದೀನಿ. ನಾವು ಹೋಗೋ ಹಿಂದಿನ ದಿನ ನಮ್ಮ ಒಬ್ಬರು ಸ್ಟೂಡೆಂಟ್ ಹೊಸ್ದಾಗಿ ಆ್ಯಡ್ ಆದರು. ಅಂದರೆ ಡೇ 1 ಇವ್ರು ಬಂದಿರಲಿಲ್ಲ, ಡೇ 2 ಇಂದ ಜಾಯ್ನ್ ಆಗಿದ್ದರು. ಹಂಗಾಗಿ ಅದನ್ನು ಕೂಡ ಒಂದು ಸ್ವಲ್ಪ ಇರಲಿ ಕ್ಲಿಪ್ಪಿಂಗ್ಸ್ ಅಂತ ಇದ್ರ ಜೊತೆನೇ ಆ್ಯಡ್ ಮಾಡ್ತಾಯಿದ್ದೀನಿ.
ಬೇಸಿಕಲಿ ನಾನು ಟೈಲರಿಂಗ್ ಮಾಡ್ತೀನಿ, ಶಾಪು ಇದೆ ಅಲ್ಲಿ.
ಇದು ಹೆಂಗೆ ಇಂಟ್ರೆಸ್ಟ್?
ಇಂಟ್ರೆಸ್ಟ್ ಕಲಿಬೇಕು ನಾನು, ಅದ್ರ ಜೊತೆಗೆ ಇರಲಿ.
ಅದ್ರ ಜೊತೆಗೆ ಇದನ್ನು.
ಅದಂತೂ ಅದರಲ್ಲೂ ತುಂಬ ಹಾರ್ಡ್ ವರ್ಕ್ ಇದೆ, ಬ್ಯಾಕ್ ಪೇಯ್ನ್ ಇದೆ, ಮೈಕೈ ನೋವಿದೆ.
ಹೌದು. ಫುಲ್.
ಇನ್ನು ಆಗಿರೋರಿಗೆ ಮಾತ್ರ ಗೊತ್ತು. ನಮಗೆ ಎರಡೆರಡು ಸಿಸೇರಿಯನ್ ಮಾಡಿಸ್ಕೊಂಡು ಮಕ್ಕಳು ದೊಡ್ಡವರಾದ್ಮೇಲೂ ಇದು ಕಲಿಬೇಕು ಅನ್ನೋ ಇಂಟ್ರೆಸ್ಟ್ ಇದು ಬರ್ತಾ ಇರೋದಂದರೆ ಅದು ಸ್ವಲ್ಪ ಕಡಿಮೆ ಮಾಡ್ಕೊಂಡು ಇದು ಸ್ವಲ್ಪ ಸ್ವಲ್ಪ ಪ್ರೊಫೆಷ್ನಲ್ ಮಾಡ್ಕೊಳ್ಳೋಣ ಅಂತ.
Tailoring full time, life time ನಾವು ಮಿಷಿನ್ ಮೇಲೆ ಕುತ್ಕೊಳ್ಳೋಕ್ಕಾಗಲ್ಲ, ಬಟ್ ಈ ಕೆಲಸ ಮಾಡ್ಬೋದು.
ಲೈಫ್ ಟೈಮ್ ಕುತ್ಕೊಳ್ಳೋಕ್ಕಾಗಲ್ಲ. ವರ್ಷ ಅಮ್ಮಮ್ಮ ಅಂದರೆ ಒಂದು 45 ಇಯರ್ಸ್ ಮಾಡ್ಬೋದು, ಅಂದರೆ ತುಂಬ ವರ್ಷದಿಂದ ಮಾಡ್ಬೋದು, ತುಂಬ ಲಾಂಗ್ ಟೈಮ್ ಮಾಡೋಕ್ಕಾಗಲ್ಲ. ಹಾಗಾಗಿ ಅದ್ರ ಜೊತೆಗೆ ಇದು ಇರಲಿ ಅಂದ್ಬಿಟ್ಟು ಮಕ್ಕಳಿಗೆಲ್ಲ ಓದ್ಸೋಕ್ಕೆ ಹೆಲ್ಪ್ ಆಗುತ್ತೆ ಅಂತ ಅಷ್ಟೇ.
ಆಲ್ the best ನಿಮಗೂ. ಇವರು ಇನ್ಮೇಲೆ ಇವ್ರ ಜೊತೆಲಿ ಇರ್ತಾ ಇರ್ತಾ ಪರಿಚಯ ಆಗ್ತಾರೆ.
Thank you so much.
ಅದಕ್ಕೆ ನಾವು ಡೇ 1 ಬರ್ಬೇಕಂತ ಯಾಕೆ ಹೇಳ್ತೀವಿ ಹೇಳಿ?
Almost ಇವತ್ತೇ ಅಲ್ಲ.
ಅವಾಗ ಎಷ್ಟೋ ವಿಷಯಗಳು ಇನ್ನೂ ಚೆನ್ನಾಗಿ ಗೊತ್ತಾಗುತ್ತೆ.
ಹೌದು.
ಬಟ್ ಇವತ್ತು ಎಲ್ಲ ಮತ್ತೆ ಅದನ್ನ ಮಾತಾಡಕ್ಕಾಗಲ್ಲ, ಆಯ್ತಾ?
ಹ್ಞೂ. ಇಲ್ಲ, ನಾನು ತಿಳ್ಕೊಂಡಿದ್ದೆ ಸ್ವಲ್ಪ ಲೇಟಾಗಿ, ಹಾಗಾಗಿ ಪರಿಚಯ ಮಾಡಿಕೊಂಡು ನಿಮ್ಮ ನಂಬರ್ ತಗೊಂಡು ಕಾಂಟ್ಯಾಕ್ಟ್ ಮಾಡಿದ್ದೆ ಅವತ್ತು.
ಜೊತೆಲಿ ಇರ್ಲಿ, ಪರವಾಗಿಲ್ಲ.
ಹಾಗೆ ತಕ್ಷಣ ಬಂದ್ಬಿಟ್ರು.
ಆಯ್ತು, ಪರವಾಗಿಲ್ಲ. ಈಗ 2 ಡೇಸ್ ಅಷ್ಟೇ ಆಗಿರೋದು. ಸಿಂಪಲ್ ಆಗಿ ಥಿಯರಿ ಆಗಿದೆ, ಅದನ್ನ ನಿಮ್ಗೆ ನಾನು ಹೇಳ್ಕೊಡ್ತೀನಿ, ಆಯ್ತಾ? ನನ್ನ ಪರಿಚಯ ಗೊತ್ತಲ್ವಾ?
ಆಯ್ತು, ಗೊತ್ತಾಯ್ತು.
ಬಂದ ತಕ್ಷಣ ಅವ್ರನ್ನ welcome ಮಾಡಿ ಎಲ್ಲ ಸ್ಟೂಡೆಂಟ್ಸ್ಗೆ ಪರಿಚಯ ಎಲ್ಲ ಮಾಡಿಕೊಟ್ಟಿದ್ದಾಯಿತು. ಮತ್ತು ಇದು ರೆಗ್ಯುಲರ್ ಆಗಿ ನಮ್ಮದು ಡೇ 1ಇಂದನೇ ಐಬ್ರೋಸ್ ಕ್ಲಾಸಸ್ ಸ್ಟಾರ್ಟ್ ಆಗಿದೆ. ಅದ್ರ ಜೊತೆ ಮೇಕಪ್ ಜೊತೆಯಲ್ಲೇ ಇದನ್ನು ಕೂಡ ಪರ್ಫೆಕ್ಟಾಗಿ ಕಲಿಬೇಕಂದ್ಬಿಟ್ಟು ಡೇ 1ಇಂದನೇ ಕ್ಲಾಸಸ್ ಇರುತ್ತೆ. ಅದೇ ನಾನು ಹೇಳಿದ್ನಲ್ಲ, ಇದು ಸ್ವಲ್ಪ ಕೇರಳಗೆ ಹೋಗೋಕ್ಕಿಂತ ಮುಂಚೆ ಮಾಡಿದಂಥ ವೀಡಿಯೋ, ಬಟ್ ಸಪ್ರೇಟಾಗಿ ಹಾಕೋದಕ್ಕೆ ವೀಡಿಯೋ ಲೆಂತ್ ಕಮ್ಮಿ ಇತ್ತು. ಹಂಗಾಗಿ ನಾನು ಇದನ್ನು ಇದ್ರ ಜೊತೆಗೇ ಆ್ಯಡ್ ಮಾಡ್ತಾಯಿದ್ದೀನಿ, ಕಂಟಿನ್ಯೂಸ್ ಆಗಿ ಇದ್ಬಿಡಲಿ ಅಂತ. ಇನ್ನು ತುಂಬ ಹಳೇದಾದರೆ ಬೇಜಾರಾಗುತ್ತೆ ನೋಡೋರ್ಗೂ ಕೂಡ. Instagramಲ್ಲಿ ಫಾಲೋ ಮಾಡೋರಿಗೆ, ರೆಗ್ಯುಲರಾಗಿ ಅಪ್ಡೇಟ್ಸ್ ನೋಡ್ತಾ ಇರೋರಿಗೆ ಗೊತ್ತಿರುತ್ತೆ ಏನು ನಡೀತಿದೆ, ಪ್ರತಿದಿನ ಹೇಗೆಲ್ಲ ಇರುತ್ತೆ ಅಂತ. ಬಟ್ YouTube ಲ್ಲಿ ಬರೋದು ಸ್ವಲ್ಪ ಲೇಟಾಗಿ ಬರುತ್ತೆ ಅಷ್ಟೇ, ಸಾರಿ. ಐಬ್ರೋ ಕ್ಲಾಸಸ್ ಆದಮೇಲೆ ಮಿಷಿನ್ ಹ್ಯಾಂಡಲ್ ಯಾವ ರೀತಿ ಮಾಡೋದು ಮತ್ತು ಹೇರ್ಗೆ ಸಂಬಂಧಪಟ್ಟಂಗೆ ಥಿಯರಿ ಕ್ಲಾಸ್ ಕೂಡ ಇತ್ತು, ಅದನ್ನು ಕೂಡ ಎಲ್ಲ ಮಾಡಿಕೊಟ್ಟೆ. ನಮ್ಮ ಸ್ಟೂಡೆಂಟ್ಸ್ ಅಂತೂ ಸಿಕ್ಕಾಪಟ್ಟೆ ಶಾರ್ಪಾಗಿದ್ದಾರೆ ಅಂತಲೇ ಹೇಳ್ಬೋದು. ತುಂಬಾ ಬೇಗ ಬೇಗ ಎಲ್ಲದನ್ನು ಕಲಿತಿದ್ದಾರೆ. ನನಗಂತೂ ನಿಜವಾಗ್ಲೂ ತುಂಬಾ ಖುಷಿ ಆಗುತ್ತೆ ಅಂತಲೇ ಹೇಳ್ಬೋದು. ಅದಾದಮೇಲೆ ಥಿಯರಿ ಕ್ಲಾಸಲ್ಲೂ ಕೂಡ ಅಷ್ಟೇ ತುಂಬಾ ಇಂಟ್ರೆಸ್ಟಿಂಗಾಗಿ ಎಲ್ಲದನ್ನು ಕುತ್ಕೊಂಡು ಪ್ರತಿಯೊಂದನ್ನು ಎಲ್ಲ ನೋಟ್ಸ್ ಮಾಡಿಕೊಂಡು ನೀಟಾಗಿ ಕೇಳ್ತಾರೆ. ಈ ಥರ ಇದ್ದಾಗ ನಮಗೂ ಕೂಡ ಮಾಡೋದಕ್ಕೆ ತುಂಬಾ ಇಂಟ್ರೆಸ್ಟ್ ಬರುತ್ತೆ ಅಂತಲೇ ಹೇಳ್ಬೋದು. ಆಲ್ಮೋಸ್ಟ್ ಈ ಥಿಯರಿ ಕ್ಲಾಸ್ ಅಂತ ಇದ್ದಾಗ ಫುಲ್ ಒನ್ ಡೇ ಅಲ್ಲಿ ಕಂಪ್ಲೀಟ್ ಮಾಡೋಕ್ಕಾಗಲ್ಲ, ಒಂದು 2 ಡೇಸ್ ಆದರೂ ಬೇಕಾಗುತ್ತೆ. ಯಾಕಂದರೆ ಪ್ರತಿಯೊಂದು ಒಂದು ಪಿನ್ನಿಂದ, ಏರ್ ಪಿನ್ನಿಂದ ಹಿಡಿದು ಒಂದು ಕೂಂಬಿಂದ ಹಿಡಿದು ಎಲ್ಲದನ್ನು ಅವ್ರಿಗೆ ಎಕ್ಸ್ಪ್ಲೈನ್ ಮಾಡಿ ಹೇಳ್ಬೇಕಾಗುತ್ತೆ. ಹಂಗಾಗಿ ಸ್ವಲ್ಪ ಟೈಮ್ ಹಿಡಿಯುತ್ತೆ. ತುಂಬ ಅರ್ಜೆಂಟ್ ಅರ್ಜೆಂಟಾಗಿ ಮಾಡ್ಕೊಂಡು ಹೋಗಬೇಕು ಅನ್ನೋ ಥರ ನಾನಂತೂ ಮಾಡಲ್ಲ. ನಿಧಾನವಾಗಿ ನಾವು ಏನು ಟೈಮ್ ಕೊಟ್ಟಿರ್ತೀವಿ ಅದಕ್ಕಿಂತ ಎಕ್ಸ್ಟ್ರಾ ಟೈಮ್ ಆದರೂ ಪರವಾಗಿಲ್ಲ, ಇಲ್ಲಿ ಬಂದಮೇಲೆ ನೀಟಾಗಿ ಕಲ್ತ್ಕೊಂಡು ಹೋಗಬೇಕು ನಮ್ಮ ಸ್ಟೂಡೆಂಟ್ಸ್ ಅನ್ನೋದು ನನ್ನ ಒಂದು ಇಂಟೆನ್ಷನ್ ಆಗಿರುತ್ತೆ. ಆಲ್ಮೋಸ್ಟ್ ಮೇಕಪ್ ಆರ್ಟಿಸ್ಟ್ ಮತ್ತು ಬ್ಯೂಟಿಷಿಯನ್ ಎರಡೂ ಕೋರ್ಸು 2 ಮಂತ್ಸು ನಾವು ಟೈಮ್ನ ಫಿಕ್ಸ್ ಮಾಡ್ಕೊಂಡಿದ್ದೀವಿ. ಬಟ್ ಅದಕ್ಕಿಂತ ಇನ್ನೂ ಜಾಸ್ತಿನೇ ಆಗುತ್ತೆ, ಯಾಕಂದರೆ ಮಧ್ಯದಲ್ಲೆಲ್ಲ ಸ್ವಲ್ಪ ರಜೆಗಳೆಲ್ಲ ತಗೊಂಡಿರ್ತೀವಿ, ಹಾಗಾಗಿ ಸ್ವಲ್ಪ ಮುಂದಕ್ಕೆ ಹೋಗುತ್ತೆ. ಬಟ್ ನೋ ಪ್ರಾಬ್ಲಮ್, ನಾನಂತೂ ಅರ್ಜೆಂಟಲ್ಲಿ ಮುಗಿಸಿ ಕಳಿಸ್ಬೇಕು ಅಂತ ಇದುವರೆಗೂ ಮಾಡಿಲ್ಲ. ನಿಧಾನ ಆದರೂ ಪರವಾಗಿಲ್ಲ. ಮತ್ತು ಈ ಬ್ಯಾಚ್ಗೆ ಇನ್ನೂ 2 ಮೆಂಬರ್ಸ್ ಬರೋರಿದ್ರು, ಬಟ್ ಇಲ್ಲಿ ನಮಗೆ ಜಾಗ ಸಾಕಾಗೋದಿಲ್ಲ ಅಂದ್ಬಿಟ್ಟು ಅವ್ರನ್ನ ಹೋಲ್ಡ್ ಮಾಡಿದ್ದೀನಿ, ನೆಕ್ಸ್ಟ್ ಬ್ಯಾಚ್ಗೆ ಬನ್ನಿ ಅಂತ. ಈ ಥರ ಇದೆ ನಮ್ಮ ಒಂದು ಲೈಫ್ ಅಂತಲೇ ಹೇಳ್ಬೋದು. ಚೆನ್ನಾಗಿ ಹೋಗ್ತಿದೆ. ಈ ಸಲ 7 ಮೆಂಬರ್ಸ್ ಇರೋದ್ರಿಂದ ಸ್ವಲ್ಪ ಜವಾಬ್ದಾರಿ ಜಾಸ್ತಿ, ಟೆನ್ಷನ್ ಕೂಡ ಜಾಸ್ತಿ ಅಂತಲೇ ಹೇಳ್ಬೋದು. ಯಾಕಂದರೆ ಅಷ್ಟು ಜನನ ಆ್ಯಕ್ಟಿವ್ ಆಗಿ ಇಟ್ಕೋಬೇಕು ಅವ್ರು ಇಲ್ಲಿರೋ ಅಂಥ ಟೈಮಲ್ಲಿ. ಹಂಗಾಗಿ ಇವರು ಒಂದಿನ ಲೇಟಾಗಿ ಬಂದ್ರಲ್ಲ, ಸ್ವಲ್ಪ ಒಂದಿನ ಬೇಗ ಬನ್ನಿ ಅಂತ ಹೇಳಿದ್ದೆ. ನೆಕ್ಸ್ಟ್ ಡೇ 1 ಅವರ್ ಬೇಗ ಬನ್ನಿ ಅಂತ ಹೇಳಿದ್ದೆ. ಬಂದು ಅವ್ರದ್ದು ಏನು ಬ್ಯಾಲೆನ್ಸ್ ಇತ್ತು ಅದನ್ನೆಲ್ಲ ಅವ್ರಿಗೆ ಕವರ್ ಮಾಡಿ ಕೊಟ್ಟೆ. ನೆಕ್ಸ್ಟು ನಾನು ಇವತ್ತೇನು ಹೇಳ್ಕೊಟ್ಟಿರ್ತೀನಿ ಅದನ್ನು ಆದರೆ ಅವತ್ತೇ ಪ್ರಾಕ್ಟೀಸ್ ಮಾಡಿ ಹೋಗ್ತಾರೆ, ಇಲ್ಲಾಂದರೆ ನೆಕ್ಸ್ಟ್ ಡೇ ಬಂದು ಸ್ಟೂಡೆಂಟ್ಸ್ ಪ್ರಾಕ್ಟೀಸ್ ಮಾಡ್ತಾರೆ. ಈ ಥರ ಇರುತ್ತೆ ಡೈಲಿ ರೊಟೀನ್ ನಮ್ಮದು. ಕ್ಲಾಸ್ ಅಂತ ಹೋದಾಗ ಮತ್ತೆ ನಾನಲ್ಲಿ ಫೋನ್ ನೋಡೋಕ್ಕೂ ಕೂಡ ನಂಗೆ ಟೈಮ್ ಸಿಗಲ್ಲ. 12ಗೆ ಕರೆಕ್ಟಾಗಿ ಕ್ಲಾಸ್ ಸ್ಟಾರ್ಟ್ ಆಗುತ್ತೆ, 5ವರೆಗೂ ಇರುತ್ತೆ. ಹಾಗಾಗಿ ಆ ಟೈಮಲ್ಲಂತೂ ಫೋನ್ ನೋಡೋಕ್ಕೆ ಕೂಡ ಆಗಲ್ಲ. ಅದಾದಮೇಲೆ ಕಸ್ಟಮರ್ಸ್ ಇರ್ತಾರೆ, ಸ್ವಲ್ಪ ಬ್ಯುಸಿ ಆಗೋಗಿದ್ದೀನಿ ಅಂತಲೇ ಹೇಳ್ಬೋದು. ಈ ಥರ ಇದೆ. ಇವತ್ತು ಐಬ್ರೋಸ್ ಡೈರೆಕ್ಟಾಗಿ ಯಾವ ರೀತಿ ಮಾಡೋದು ಅಂತ ಲೈವ್ ಡೆಮೋನ ತೋರಿಸ್ತಾ ಇದ್ದೀನಿ. ತುಂಬಾ ಇಂಟ್ರೆಸ್ಟಿಂಗಾಗಿ ಕಲಿತಿದ್ದಾರೆ, ನಿಜವಾಗ್ಲೂ ತುಂಬಾ ಖುಷಿ ಆಗುತ್ತೆ ಹೆಣ್ಮಕ್ಳು ಈ ಥರ ಒಂದು ಇಂಟ್ರೆಸ್ಟ್ನ ತೋರಿಸೋದ್ರಿಂದ. ಫಸ್ಟು ಬಂದ ತಕ್ಷಣ ಐಬ್ರೋಸ್ ಕ್ಲಾಸೇ ಇರುತ್ತೆ, ಅದಾದಮೇಲೆ ನೆಕ್ಸ್ಟು ಹೇರ್ ಸ್ಟೈಲ್ ಪ್ರಾಕ್ಟೀಸ್ನ ಮಾಡ್ತಿದ್ದಾರೆ. ಹಿಂದಿನ ದಿನ ನಾನು ಏನು ಮಿಷಿನ್ ಹ್ಯಾಂಡ್ಲಿಂಗ್ ಹೇಳ್ಕೊಟ್ಟಿದ್ದೆ ಅದನ್ನೆಲ್ಲ ಇವತ್ತು ಎಲ್ಲ ಸ್ಟೂಡೆಂಟ್ಸ್ ಕೂಡ ಪ್ರಾಕ್ಟೀಸ್ ಮಾಡ್ತಿದ್ದಾರೆ. ಯಾರೆಲ್ಲ Instagramಲ್ಲಿ ಇನ್ನೂ ಫಾಲೋ ಮಾಡಿಲ್ಲ ಅಂದರೆ ಒಂದು ಸಲ ಹೋಗಿ ಚೆಕ್ ಮಾಡಿ, ಅಲ್ಲಿ ಡೈಲಿ ಅಪ್ಡೇಟ್ಸ್ ಇರುತ್ತೆ ಹೇಗೆ ನಡೀತಿದೆ ನಮ್ಮ ಕ್ಲಾಸಸ್ ಅಂತ. ಹಾಗೆ ನೆಕ್ಸ್ಟ್ ಡೇ ಬಂದು ಇದೇ ಫುಲ್ಲು ಒಂದಿನದ ಪೂರ್ತಿ ವೀಡಿಯೋ ಮಾಡ್ತೀವಿ ಅಂದರೆ ಅದು ಫುಲ್ ಲೆಂತಿ ಆಗೋಗುತ್ತೆ. ಹಂಗಾಗಿ ನಾನು ಸ್ವಲ್ಪ ಸ್ವಲ್ಪ ಆ್ಯಡ್ ಮಾಡ್ತಾ ಹೋಗಿರ್ತೀನಿ. ಇದು ಬಂದು ಕೇರಳದಿಂದ ಬಂದ ಮೇಲೆ ಶೂಟ್ ಮಾಡಿರೋಂಥ ವೀಡಿಯೋ. ನಾನು ಏನು ಒರ್ಜಿನಲ್ ಆಗಿ ತೋರಿಸಿದ್ದೆ ಅದನ್ನೆಲ್ಲ ಇವಾಗ ನಮ್ಮ ಸ್ಟೂಡೆಂಟ್ಸ್ ಒಬ್ರಿಗೊಬ್ರು ಅಲ್ಲಿ ನಾವು ಸ್ಟಾರ್ಟಿಂಗಲ್ಲೇ ಕ್ಲೈಂಟ್ಸ್ ಮೇಲೆ ಬಿಡೋದಕ್ಕಾಗಲ್ಲ, ಹಂಗಾಗಿ ಅಲ್ಲೇ ಇರೋವಂಥವ್ರ ಮೇಲೆ ಒಬ್ರ ಮೇಲೆ ಒಬ್ರಿಗೆ ಫಸ್ಟು ಐಬ್ರೋಸ್ ಪ್ರಾಕ್ಟೀಸ್ನ ಮಾಡಿಸ್ತಾ ಇರ್ತೀನಿ. ಅದಾದಮೇಲೆ ಇವತ್ತು ಹೇರ್ ಸ್ಟೈಲ್ ಡೆಮೋ ಕೂಡ ಇತ್ತು, ಡೋನಟ್ಸ್ ಎಲ್ಲ ಯಾವ ರೀತಿ ಹಾಕೋದು ಅಂತ. ಹಾಗೆ ಫ್ಲೋರಲ್ ಆರ್ಟ್, ನಮ್ಮ ಹತ್ರ ಸಿಗೋ ಅಂಥ ಫ್ಲವರ್ನ ಯೂಸ್ ಮಾಡಿಕೊಂಡು ನಾವು ಯಾವ ರೀತಿ ಫ್ಲೋರಲ್ ಆರ್ಟ್ನ ಮಾಡ್ಬೋದು ಅಂದ್ಬಿಟ್ಟು ನಮ್ಮ ಸ್ಟೂಡೆಂಟ್ಸ್ಗೆ ಒಂದು ಡೆಮೋ ಇತ್ತು, ಅದನ್ನು ಕೂಡ ಈಗ ತೋರಿಸಿ ಕೊಡ್ತಾ ಇದ್ದೀನಿ.
ನಮ್ಮ ಇವತ್ತಿನ ಮಾಡೆಲ್ ಬಂದು ನಮ್ಮ ಲಾಸ್ಟ್ ಬ್ಯಾಚ್ನ ಸ್ಟೂಡೆಂಟ್ ಆಗಿರ್ತಾರೆ. ಅವರು ಇಂಟರ್ನ್ಶಿಪ್ ಮಾಡ್ತಿದ್ದಾರೆ ಈಗ, ಹಂಗಾಗಿ ಅವ್ರ ಮೇಲೇ ಡೆಮೋ ತೋರಿಸ್ತಾ ಇದ್ದೀನಿ. ಹಾಗೆ ಫ್ಲವರ್ ಬೇಕಂತ ಹೇಳಿದೆ, ಮನೆಯವರು ಸಡನ್ನಾಗಿ ಹೋಗಿ ತಂದುಕೊಟ್ರು. ಪಾಪ ಏನೇ ಕೇಳಿದ್ರು ಇಲ್ಲ ಅಂತ ಹೇಳಲ್ಲ, ಹೋಗಿ ಹುಡ್ಕೊಂಡಾದರೂ ತಂದುಕೊಡ್ತಾರೆ. ಯಾವ ರೀತಿ ಯೂಸ್ ಮಾಡ್ಬೋದು ಫ್ಲವರ್ಸ್, ನಮ್ಮ ಹತ್ರ ಸಿಗೋವಂಥ ಫ್ಲವರ್ಸಿಗೆ ನಾವು ಬೇಕು ಅಂದ ತಕ್ಷಣ ಹೋಗಿ ಮಾರ್ಕೆಟ್ಗೆಲ್ಲ ಹೋಗಿ ತರೋದಕ್ಕಾಗಲ್ಲ. ನಮ್ಮ ಸುತ್ತಮುತ್ತ ಫಂಕ್ಷನ್ಗೆ ಏನಾದ್ರು ಹೋದ್ವಿ ಅಂದಾಗ ಮದುವೆ ಮನೆಗಳಲ್ಲಿ ಯಾವುದು ಸಿಗುತ್ತೆ ಅದನ್ನು ಯೂಸ್ ಮಾಡ್ಕೊಂಡು ಯಾವ ರೀತಿ ನಾವು ಫ್ಲೋರಲ್ ಆರ್ಟ್ನ ಮಾಡ್ಬೋದು ಅಂತ ನಮ್ಮ ಸ್ಟೂಡೆಂಟ್ಸ್ಗೆ ನಾನು ಹೇಳ್ಕೊಟ್ಟೆ. ಹೇಳ್ಕೊಟ್ಟಿದ ತಕ್ಷಣ ನಮ್ಮ ಸ್ಟೂಡೆಂಟ್ಸ್ ಪ್ರಾಕ್ಟೀಸ್ ಕೂಡ ಸ್ಟಾರ್ಟ್ ಆಯಿತು. ಒಂದು 3 to 4 ಡೇಸಲ್ಲೇ ನಮ್ಮ ಸ್ಟೂಡೆಂಟ್ಸ್ ಆಲ್ರೆಡಿ ಹೇರ್ ಸ್ಟೈಲ್ಸ್ ಎಲ್ಲ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ನೋಡ್ಬೋದು ಫೈನಲ್ ಔಟ್ಪುಟ್ ಹೇಗೆ ಬಂದಿದೆ ಅಂತ. ಅದಕ್ಕಿಂತ ಹೆಚ್ಚಾಗಿ ಅವರು ನಾವು ಮಾಡ್ತಿದ್ದೀವಿ, ಕಲ್ತಿದ್ದೀವಿ ಅನ್ನೋ ಒಂದು ಅವ್ರ ಫೇಸಲ್ಲಿ ಖುಷಿ ಕಾಣಿಸುತ್ತಲ್ಲ, ಅದನ್ನು ನೋಡೋಕೆ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಅಂತಲೇ ಹೇಳ್ಬೋದು. ಹಾಗೆ ಕ್ಲಾಸ್ ಮುಗಿದ್ಮೇಲೆ ನೆಕ್ಸ್ಟ್ ಡೇ ನಮ್ಮ ಮನೇಲಿ ಹಬ್ಬ ಕೂಡ ಇತ್ತು, ಪಿತೃಪಕ್ಷ. ಹಂಗಾಗಿ ಅದಕ್ಕೆ ಅಂತ ಒಂದು ಸ್ವಲ್ಪ ಶಾಪಿಂಗ್ ಮಾಡ್ತಾಯಿದ್ದೀವಿ. ಮನೆಗೆ ಪೂಜೆಗಿಡೋದಕ್ಕೆ ಬಟ್ಟೆಗಳೆಲ್ಲ ಬೇಕು ಅಂತ ಹೇಳಿದ್ರು. ನಾವು ಮತ್ತೆ ಹಂಗಾಗಿ ತೊಗೊಂಡೋಗೋಣ ಅಂತ ಬಂದಿದ್ವಿ. ಫುಲ್ಲು ನಾವು ಎಲ್ಲ ಫ್ಯಾಮಿಲಿ ಸೇರಿ ಒಟ್ಟಿಗೆ ಮಾಡೋ ಅಂಥ ಹಬ್ಬ. ಪ್ರತಿ ಹಬ್ಬಗಳು ಅಷ್ಟೇ ಎಲ್ಲ ಜೊತೆಯಲ್ಲೇ ಮಾಡ್ತೀವಿ. ಹಾಗಾಗಿ ಇವತ್ತು ಹಬ್ಬ ನಡೀತಿದೆ. ನೆಕ್ಸ್ಟ್ ಡೇ ಇದು. ನಮ್ಮ ಭಾವ ಬೆಳಗ್ಗೆನೇ ಹೋಗಿ ನಮ್ಮ ಮನೆಯವರು ಮತ್ತು ನಮ್ಮ ಭಾವ ಇಬ್ಬರು ಚಿಕನ್ ಮಟನ್ ಏನೇನು ಬೇಕೆಲ್ಲ ತೊಗೊಂಬಂದಿದ್ರು. ಹಾಗೆ ತರಕಾರಿಗಳು ಕೂಡ ಎಲ್ಲ ತಂದುಬಿಟ್ಟಿದ್ರು. ಇವತ್ತು ಕ್ಲಾಸ್ ಮಾಡಬೇಕು, ಹಂಗಾಗಿ ಕ್ಲಾಸ್ ಸ್ಟಾರ್ಟ್ ಆಗೋ ಅಷ್ಟೊತ್ತಿಗೆ ಬಂದು ಏನು ಬೇಕು ಅಡುಗೆಗೆ ಅದನ್ನೆಲ್ಲ ರೆಡಿ ಮಾಡ್ಕೊಂಡ್ವಿ ನಾನು ಮತ್ತು ನನ್ನ ವರ್ಕಿತ್ತು. ಯಾಕಂದರೆ ಕೇರಳಗೆ ಹೋದಾಗ 4 ಡೇಸ್ ರಜಾ ಕೊಟ್ಬಿಟ್ಟಿದ್ದೆ. ಮತ್ತೆ ರಜಾ ಮಾಡೋದು ಚೆನ್ನಾಗಿರಲ್ಲ, ಅವ್ರಿಗೂ ಬೇಜಾರಾಗುತ್ತೆ, ರೆಗ್ಯುಲರಾಗಿ ಬರಲಿ ಅಂದ್ಬಿಟ್ಟು ರಜಾ ಕೊಟ್ಟಿಲ್ಲ ಇವತ್ತು. ಹಂಗಾಗಿ 12 ಅಷ್ಟರಲ್ಲಿ ಎಷ್ಟಾಗುತ್ತೆ ಅಷ್ಟು ಕೆಲಸಗಳನ್ನೆಲ್ಲ ರೆಡಿ ಮಾಡಿ ಇಬ್ಬರು ಸೇರಿಕೊಂಡೆಲ್ಲ ರೆಡಿ ಮಾಡಿದ್ವಿ. ಅಡುಗೆಗೆ ಭಟ್ರು ಬರ್ತಾರೆ, ಹಂಗಾಗಿ ಅದೇನು ಟೆನ್ಷನ್ ಇಲ್ಲ ನಮಗೆ. ನಮ್ಮ ಫ್ಯಾಮಿಲಿಲಿ ಏನೇ ಫಂಕ್ಷನ್ ಆದರೂ ಒಬ್ಬರು ರಾಜೇಶ್ ಅಣ್ಣ ಅಂದ್ಬಿಟ್ಟು ಫಿಕ್ಸ್ ಆಗಿಬಿಟ್ಟಿದ್ದಾರೆ, ಅವರು ನಮ್ಮ ಮನೆಗೆ ಬಂದು ಅಡುಗೆನ ಮಾಡಿಕೊಟ್ಟು ಹೋಗ್ತಾರೆ. ಹಂಗಾಗಿ ಅದೇನು ಟೆನ್ಷನ್ ಇಲ್ಲ ನಮಗೆ. ಹಂಗಾಗಿ ನಾನು ಎಲ್ಲ ಮನೇಲಿ ಎಷ್ಟಾಗುತ್ತೆ ಅಷ್ಟು ಕೆಲಸಗಳನ್ನೆಲ್ಲ ಮುಗಿಸ್ಬಿಟ್ಟು ಕ್ಲಾಸಿಗೆ ಬಂದೆ. ಅಷ್ಟರಲ್ಲಿ ಒಂದು ಪಾರ್ಸಲ್ ಕೂಡ ಬಂದಿತ್ತು. ಅಂದರೆ ಇದು ನಮ್ಮ ಸ್ಟೂಡೆಂಟ್ ಒಬ್ಬರು ಅವ್ರಿಗೇನೋ ಐಟಮ್ ತರಬೇಕಂತ ಹೋಗಿದ್ರು, ಅವ್ರ ಕೈಲೇ ಹಾಗೆ ತರಿಸ್ಕೊಂಡಿದ್ದೆ. ಹೋಗೋದಕ್ಕೆ ಟೈಮ್ ಆಗ್ತಿಲ್ಲ ನನಗೆ. ಒಂದು ಸ್ವಲ್ಪ ಐಟಮ್ಸ್ ಎಲ್ಲ ಬೇಕಿತ್ತು ಈ ಬ್ಯಾಚ್ ಸ್ಟೂಡೆಂಟ್ಸ್ಗೆ, ಹೇರ್ ಅಸೆಸರೀಸು, ಎಕ್ಸ್ಟೆನ್ಷನ್ಸು, ಚೌಲಿ, ಪಿನ್ನು, ಹೇರ್ ಪಿನ್ನು ಈ ಥರ ಇರುತ್ತಲ್ಲ, ಎಷ್ಟು ತಂದರೂ ಸಾಕಾಗೋದೇ ಇಲ್ಲ ನಮಗಂತೂ. ಹೊಸ ಹೊಸದು ಏನು ಬರ್ತಿರುತ್ತೆ ಅದನ್ನೆಲ್ಲ ತರ್ತಾನೆ ಇರಬೇಕು. ಮತ್ತು ಈಗ ಇಷ್ಟು ಜನಕ್ಕೆ ಪ್ರಾಕ್ಟೀಸಿಗೆ ಕೊಡಬೇಕಂದ್ರೆ ಐಟಮ್ಸ್ ಎಲ್ಲ ಬೇಕಲ್ವ, ಹಾಗಾಗಿ ಅದನ್ನು ಹಾಗೆ ನಮ್ಮ ಸ್ಟೂಡೆಂಟೇ ಬಸ್ಸಿಗೆ ಕೊಟ್ಟು ಕಳಿಸಿದ್ರು. ಅದನ್ನೆಲ್ಲ ಕಲೆಕ್ಟ್ ಮಾಡ್ಕೊಂಡು ಈಗ ನಾನು ಓಪನ್ ಮಾಡಿ ನೋಡ್ತಾ ಇದ್ದೀನಿ. ಯಾಕಂದರೆ ಏನೇನು ನಾನು ಹೇಳಿದ್ದೆ ಎಲ್ಲ ಬಂದಿದೆಯಾ ಅಂದ್ಬಿಟ್ಟು ಎಲ್ಲ ನೋಡ್ತಾ ಇದ್ದೆ. Thanks ಹೇಳಬೇಕು ಅವ್ರಿಗೂ ವಿಡಿಯೋ ಮೂಲಕ. ನನಗೆ ಒಂದು ದಿನನೇ ಆಗೋಗುತ್ತೆ. ನಾನೇನಾದರೂ ಚಿಕ್ಕಪೇಟೆಗೆ ಹೋಗ್ತೀನಿ ಈ ಥರ ಐಟಮ್ ತರೋಕ್ಕೆ ಅಂದರೆ ಒಂದು ದಿನ ಫುಲ್ಲು ಶಾಪ್ ಕ್ಲೋಸ್ ಮಾಡ್ಕೊಂಡೇ ಹೋಗಬೇಕಾಗುತ್ತೆ. ಬಟ್ ಇವತ್ತು ನಮ್ಮ ಸ್ಟೂಡೆಂಟ್ ಕಡೆಯಿಂದ ಆ ಒಂದು ಕೆಲಸ ನನಗೆ ತಪ್ಪಿತು ಅಂತಲೇ ಹೇಳ್ಬೋದು. ಯಮುನಾ ಅಂತ ಲಾಸ್ಟ್ ಬ್ಯಾಚ್ ಸ್ಟೂಡೆಂಟ್ ಅವರು ಇದನ್ನೆಲ್ಲ ತಂದು ಕೊಟ್ಟು ಕಳಿಸಿದ್ರು. Thanks ಹೇಳ್ತೀನಿ ವಿಡಿಯೋ ಮೂಲಕ ಅವ್ರಿಗೂ ಕೂಡ.
ಯಾಕಂದರೆ ಎಲ್ಪ್ ಮಾಡೋ ಅಂಥ ಮನಸ್ಸು ದೇವ್ರು ಕೊಟ್ಟಿರೋದಕ್ಕೆ. ಇವರೇ ಅಂತಲ್ಲ, ನಮ್ಮ ಸ್ಟೂಡೆಂಟ್ಸ್ ಎಷ್ಟೋ ಜನ ಅಷ್ಟೇ, ಏನಾದರೂ ಬೇಕಂದಾಗ ಅವ್ರೇನಾದರೂ ಆ ಸೈಡ್ ಹೋದರು ಅಂದರೆ ಎಲ್ಲರೂ ಕೂಡ ತಂದು ಕೊಡ್ತಾರೆ. ಈ ಥರ ಒಂದು ಬಾಂಡಿಂಗ್ ನಮ್ಮ ಮಧ್ಯೆ ಇರೋದ್ರಿಂದ ನಿಜವಾಗ್ಲೂ ದೇವ್ರಿಗೂ ಕೂಡ thanks ಹೇಳಬೇಕು. ನನ್ನ ಕೆಲಸಗಳನ್ನ ಸ್ವಲ್ಪ ಕಡಿಮೆ ಮಾಡಿಕೊಡ್ತಾರೆ ಅಂತಲೇ ಹೇಳ್ಬೋದು. ಪ್ರಾಡಕ್ಟ್ಸ್ ಎಲ್ಲ ಬಂತು, ಅದನ್ನೆಲ್ಲ ಎತ್ತಿಟ್ಕೊಂಡ್ಮೇಲೆ ಮತ್ತೆ ಕ್ಲಾಸ್ ಕಂಟಿನ್ಯೂ ಆಗುತ್ತೆ. ಇವತ್ತು ಕೂಡ ಹೇರ್ ಸ್ಟೈಲ್ ಇರುತ್ತೆ. ಸ್ಟಾರ್ಟಿಂಗಲ್ಲಿ ಒಂದು 10 days full hair style class ಇರೋದ್ರಿಂದ ಅದಕ್ಕೆ ಸಂಬಂಧಪಟ್ಟಾಗೇ ವೀಡಿಯೋಸ್ ಬರ್ತಾ ಇರುತ್ತೆ. ಹಾಗೆ ಪಿನ್ಸು, ಹೇರ್ ಪಿನ್ಸ್ ನನಗೂ ಕೂಡ ನೆಕ್ಸ್ಟ್ ಬೇಕಿತ್ತು, ಸ್ವಲ್ಪ ಖಾಲಿ ಆಗುತ್ತೆ ಅನ್ನೋ ಅಷ್ಟರಲ್ಲಿ ತರಿಸಿಟ್ಕೊಂಡ್ಬಿಡ್ತೀನಿ. ಯಾಕಂದರೆ ಇಲ್ಲಿ ಸಡನ್ನಾಗಿ ಬೇಕಂದರೆ ಸಿಗೋದಿಲ್ಲ, ಸಿಕ್ಕಿದ್ರೂ ಕೂಡ ಕ್ವಾಲಿಟಿ ಇರೋ ಅಂಥ ಐಟಮ್ಸು ಸಿಗೋಲ್ಲ ನಮಗೆ. ಒಂದು ಸಲ ನಾವು ಆ ಪ್ರಾಡಕ್ಟ್ಸ್ನ ಯೂಸ್ ಮಾಡಿದ ಮೇಲೆ ಮತ್ತೆ ಯಾವ್ಯಾವುದೋ ಸಿಕ್ಕಿದ್ದು ಅರ್ಜೆಂಟಿಗೆ ತಂದು ಕಡಿಮೆ ಕ್ವಾಲಿಟಿದೆಲ್ಲ ಯೂಸ್ ಮಾಡೋ ಅಂಥ ಅಭ್ಯಾಸ ಇಲ್ಲ. ಹಂಗಾಗಿ ಸ್ವಲ್ಪ ಇದ್ದಂಗೆ ತರಿಸಿ ಇಟ್ಕೊಂಡ್ಬಿಡ್ತೀನಿ ನಾನು. ಇದನ್ನೆಲ್ಲ ನೀಟಾಗಿ ಜೋಡಿಸಿ ಎತ್ತಿಟ್ಕೋಬೇಕು. ಅಷ್ಟರಲ್ಲಿ ನಮ್ಮ ಸ್ಟೂಡೆಂಟ್ಸ್ ನಿನ್ನೆ ಹೇಳ್ಕೊಟ್ಟಂಥ ಹೇರ್ ಸ್ಟೈಲ್ನ ಫಿನಿಶ್ ಮಾಡಿ ಮುಗಿಸಿದ್ರು. ನೋಡ್ತಿರ್ಬೋದು ಹೇಗೆ ಬಂದಿದೆ ಔಟ್ಪುಟ್ ಅಂತ. ನಿಜವಾಗ್ಲೂ ನಾನೇ ಮಾಡಿದ್ದಕ್ಕಿಂತ ಜಾಸ್ತಿ ಖುಷಿ ಆಗುತ್ತೆ ನನಗೆ ಈ ಥರ ಔಟ್ಪುಟ್ನ ನೋಡಿದಾಗ. ನಮ್ಮ ಸ್ಟೂಡೆಂಟ್ಸು ಅಷ್ಟೇ ಎಲ್ಲರೂ ಖುಷಿಯಾಗಿ ಕ್ಲಾಸ್ನ ಕಲೀತಾ ಇದ್ದಾರೆ. ಹಾಗೆ ಇವತ್ತು ಒಂದು ಹೇರ್ ಸ್ಟೈಲ್ನ ನಾನು ಡಮ್ಮಿ ಮೇಲೆ ತೋರಿಸಿ ಕೊಡ್ತಾ ಇದ್ದೀನಿ ಇವಾಗ. ಏಕೆಂದರೆ ಪ್ರಾಕ್ಟೀಸ್ ಮಾಡೋಕ್ಕೆ ನೆಕ್ಸ್ಟು ಅವರು ಈಸಿ ಆಗುತ್ತೆ ಅಂದ್ಬಿಟ್ಟು ಒಂದೊಂದು ಸಲ ಒಂದೊಂದು ಹೇರ್ ಸ್ಟೈಲ್ಗಳು ಒರಿಜಿನಲ್ ಹೇರ್ ಮೇಲೆ ಮಾಡಿ ತೋರಿಸಿ, ಯಾಕಂದರೆ ಎರಡರದ್ದು ಅವ್ರಿಗೆ ಡಿಫ್ರೆನ್ಸ್ ಗೊತ್ತಾಗಬೇಕು. ಇದರಲ್ಲಿ ಮಾಡಿದಾಗ ಹೇಗೆ ಬರುತ್ತೆ, ಒರಿಜಿನಲ್ ಹೇರ್ ಮೇಲೆ ಮಾಡಿದಾಗ ಹೇಗೆ ಕಾಣಿಸುತ್ತೆ ಅನ್ನೋದು ಅವರಿಗೆ ಡಿಫ್ರೆನ್ಸ್ ಗೊತ್ತಿರಬೇಕು. ಹಂಗಾಗಿ ಎರಡೂ ಥರ ತೋರಿಸಿ ಕೊಟ್ಟಿರ್ತೀನಿ. ನಂದು ಏನಿದೆ ಇವಾಗ ತೋರಿಸ್ಕೊಟ್ಬಿಟ್ಟು ಒಂದು ಸಲ ಮನೆ ಕಡೆ ಹೋದೆ. ಇಬ್ಬರು ಇಂಟರ್ನ್ಶಿಪ್ ಸ್ಟೂಡೆಂಟ್ಸ್ ಇರೋದ್ರಿಂದ ನೋಡ್ಕೊತಿದ್ರು. ಹಂಗಾಗಿ ಹೋಗಿ ಬರೋಣ, ಅಷ್ಟರಲ್ಲಿ ಹಬ್ಬ ಬೇರೆ ಇದೆ, ಫುಲ್ಲು ಅಲ್ಲೇ ಸೇರಿಕೊಂಡ್ರು ಆಗಲ್ಲ, ಒಂದ್ಸಲ ಏನು ನಡೀತಿದೆ ನೋಡ್ಕೊಂಡು ಹೋಗೋಣ ಅಂತ ಮನೆ ಹತ್ರ ಬಂದೆ. ಭಟ್ರು ಬಂದು ಆಲ್ರೆಡಿ ಅಡುಗೆ ಎಲ್ಲ ಶುರು ಮಾಡ್ಕೊಂಡಿದ್ರು. ಒಂದು 2 ಅವರ್ಸ್ ಒಳಗಡೆ ಎಲ್ಲದನ್ನು ಮಾಡಿಕೊಟ್ಟಿದ್ರು ನೀಟಾಗಿ. ಹಾಗೆ ಪೂಜೆಗಿಡೋದಕ್ಕೆ ಸ್ವೀಟ್ ಬೇಕು ಅಂತಂದರು. ಸರಿ ಅಂದ್ಬಿಟ್ಟು ತಗೊಂಡೋಗೋಣ ಅಂತ ಬಂದಿದ್ವಿ. ಇದು ನಮ್ಮೂರಿನ ಫೇಮಸ್ ಸ್ವೀಟ್ ಅಂಗಡಿ ಅಂತಲೇ ಹೇಳ್ಬೋದು. ಫಸ್ಟು ತುಂಬ ಹಿಂದೆ ಒಂದು 15-20 ವರ್ಷದ ಹಿಂದೆ ಹನುಮಂತರಾಯಪ್ಪ ಅಂಗಡಿ ಅಂತ ಕರಿತಾಯಿದ್ರು. ಇವಾಗ ರಂಗನಾಥ ಸ್ವೀಟ್ ಸ್ಟಾಲ್ ಅಂತ ಆಗಿದೆ. ದೊಡ್ಡಪೇಟೆಯಲ್ಲಿರೋದು. ಎಲ್ಲ ಥರ ಸ್ವೀಟು ಫ್ರೆಶ್ಶಾಗಿ ಮಾಡಿ ಕೊಡ್ತಾರೆ. ಹಬ್ಬದ ಟೈಮ್ ಆಗಿರೋದ್ರಿಂದ ಇನ್ನೂ ಎಕ್ಸ್ಟ್ರಾ ಸ್ವೀಟ್ಗಳೆಲ್ಲ ಮಾಡಿದರು. ಇಲ್ಲಿ ಸಿಗುವಂಥ ಹಲ್ವಾ ಮತ್ತು ಜಾಮೂನು, ಮೈಸೂರು ಪಾಕೆಲ್ಲ ತುಂಬಾ ಫೇಮಸ್ ನಮ್ಮೂರಲ್ಲಿ. ಯಾರು ಈ ಒಂದು ಸ್ವೀಟ್ಗಳನ್ನೆಲ್ಲ ಟೇಸ್ಟ್ ಮಾಡಿದ್ದೀರಾ ಅಂತ ಕಮೆಂಟಲ್ಲಿ ತಿಳಿಸಿ. ಅದು ಸ್ವೀಟೆಲ್ಲ ತೊಗೊಂಡೋಗಿ ಮನೆಗೆ ಕೊಟ್ಬಿಟ್ಟು ಮತ್ತೆ ಕ್ಲಾಸ್ ಹತ್ರ ಬಂದೆ. ನಮ್ಮ ಸ್ಟೂಡೆಂಟ್ಸ್ ಇವಾಗ ಪ್ರಾಕ್ಟೀಸ್ನ ಮಾಡ್ತಾಯಿದ್ರು. ಈ ಒಂದು ಹೇರ್ ಸ್ಟೈಲ್ ಸ್ವಲ್ಪ ಟೈಮ್ ಹಿಡಿಯುತ್ತೆ, ಅಡ್ವಾನ್ಸ್ ಹೇರ್ ಸ್ಟೈಲ್ ಆಗಿರೋದ್ರಿಂದ ಹಂಗಾಗಿ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಮಾಡ್ತಾಯಿದ್ರು ನಿಧಾನಕ್ಕೆ. ಹೇಗೆ ಮಾಡ್ತಿದ್ದಾರೆ, ಅವ್ರಿಗೇನಾದರೂ ಡೌಟ್ಸ್ ಇದೆಯಾ ಅಂತೆಲ್ಲ ನೋಡಿಕೊಂಡು ನಾನು ಒಂದು ಸ್ವಲ್ಪ ಅಲ್ಲೇ ಟೈಮ್ ಸ್ಪೆಂಡ್ ಮಾಡಿದೆ ಅಂತಲೇ ಹೇಳ್ಬೋದು. ಪ್ರತಿದಿನ ಇದೇ ಥರನೇ ಇರುತ್ತೆ, ಅಲ್ಲೊಂದು ಕಾಲು ಇಲ್ಲೊಂದು ಕಾಲು ಅಂತ ಓಡಾಡಿಕೊಂಡು ಕೆಲಸಗಳನ್ನ ಮಾಡಿಕೊಂಡು ಫುಲ್ ಬ್ಯುಸಿ ಡೇ ಅಂತಲೇ ಹೇಳ್ಬೋದು. ಯಾಕಂದರೆ ನನಗೇನು ಇದು ತುಂಬ ಕಷ್ಟ ಅಂತ ಅನ್ಸಲ್ಲ. ಎಷ್ಟೊಂದು ಜನ ಕೇಳ್ತಾರೆ ಹೆಂಗೆ ಬ್ಯಾಲೆನ್ಸ್ ಮಾಡ್ತೀರಾ ನೀವು ಅಂತ. ಯಾಕಂದರೆ ನಾನು ತುಂಬಾ ಇಷ್ಟಪಟ್ಟು ಚೂಸ್ ಮಾಡ್ಕೊಂಡಿರೋವಂಥ ಪ್ರೊಫೆಷನ್ ಇದು. ಅದನ್ನು ನಾನು ಕಷ್ಟ ನನಗೆ ಇವತ್ತು ಆಗಲ್ಲ ನನ್ನ ಕೈಲಿ ಅಂತ ನಾನು ಯಾವತ್ತೂ ಅಂದ್ಕೊಂಡೇ ಇಲ್ಲ. ಹಾಗಾಗಿ ನನಗೇನು ಅಷ್ಟೊಂದು ರಿಸ್ಕ್ ಅಂತ ಅನಿಸಲ್ಲ. ಹಾಗೆ ನನ್ನ ಸುತ್ತಮುತ್ತ ಇರೋವಂಥ ಜನ ಕೂಡ ನನಗೆ ತುಂಬಾ ಸಪೋರ್ಟ್ ಮಾಡೋದ್ರಿಂದ ಅಷ್ಟೊಂದು ಕಷ್ಟ ಅಂತೇನು ಅನಿಸಲ್ಲ ನನಗೆ. ನೋಡ್ತಿರ್ಬೋದು ಫೈನಲ್ ಔಟ್ಪುಟ್ಟು ನಮ್ಮ ಸ್ಟೂಡೆಂಟ್ಸ್ ಈ ಥರ ಬಂದಿದೆ. ಫಸ್ಟ್ ಟೈಮು ಫಿನಿಶಿಂಗ್ ಸ್ವಲ್ಪ ಹೆಚ್ಚು ಕಡಿಮೆ ಇರುತ್ತೆ, ಬಟ್ ನೆಕ್ಸ್ಟ್ ಟೈಮ್ ಮಾಡಿದಾಗ ಖಂಡಿತ ಪರ್ಫೆಕ್ಟಾಗಿ ಮಾಡೇ ಮಾಡ್ತಾರೆ. ಹಾಗೆ ಅವ್ರನ್ನೆಲ್ಲ ಕಳಿಸ್ಕೊಟ್ಟು ಕ್ಲಾಸ್ ಕೂಡ ಮುಗಿಸಿ ನಾನಿವತ್ತು ಮತ್ತೆ ಮನೆ ಕಡೆ ಬಂದೆ. ಅಷ್ಟರಲ್ಲಿ ನಮ್ಮ ಮನೆಯವರ ಅಕ್ಕ ಇವರು ಶೋಭಕ್ಕ ಅಂದ್ಬಿಟ್ಟು ನಮ್ಮ ಕುಣಿಗಲಲ್ಲೇ ಇದ್ದಾರೆ. ಬಂದು ಅವರು ಬೆಳಿಗ್ಗೆನೇ ಬಂದಿದ್ದರು, ಬಟ್ ನನಗೆ ಸಿಕ್ಕಿರಲಿಲ್ಲ ಅಷ್ಟೇ. ಬಂದು ಪೂಜೆಗೆಲ್ಲ ಆಲ್ರೆಡಿ ರೆಡಿ ಮಾಡ್ತಾಯಿದ್ರು. ಹಾಗೆ ಧೂಪ ಹಾಕೋದಕ್ಕೆ ಕೆಂಡ ಎಲ್ಲ ಬೇಕಲ್ಲ, ನಮ್ಮ ಭಾವ ಚಿಪ್ಪನ್ನ ಇಲ್ಲೇ ಸ್ಟವ್ ಮೇಲೆಲ್ಲ ಸುಟ್ಟು ಅವರು ಕೂಡ ಎಲ್ಲ ರೆಡಿ ಮಾಡ್ತಿದ್ರು. ಫ್ಯಾಮಿಲಿ ಸಪೋರ್ಟ್ ಕೂಡ ಇದ್ದರೆ ಯಾವುದು ಕೂಡ ಕಷ್ಟ ಅಂತ ಅನಿಸಲ್ಲ. ಹಂಗಾಗಿ ಈ ಸಲ ಹಬ್ಬ ಕೂಡ ನಮ್ಮ ಮನೇಲಿ ತುಂಬಾ ಚೆನ್ನಾಗಿ, ತುಂಬಾ ನೀಟಾಗಿ, ಪರ್ಫೆಕ್ಟಾಗಿ ಆಯ್ತು ಅಂತಲೇ ಹೇಳ್ಬೋದು. ಯಾವುದು ಕೂಡ ಅಷ್ಟು ರಿಸ್ಕ್ ಅಂತ ಅನ್ನಿಸ್ಲಿಲ್ಲ. ಸಿಂಪಲಾಗಿ ಆದ್ರೂ ನೀಟಾಗಿ ಆಯ್ತು ಅಂತಲೇ ಹೇಳ್ಬೋದು. ಪೂಜೆ ಕೂಡ ಎಲ್ಲ ಮಾಡ್ತಾಯಿದ್ದೀವಿ ಇವಾಗ. ಯಾರ್ಯಾರೆಲ್ಲ ಬಂದಿದ್ದರು, ನಮ್ಮ ಮನೆಯವರ ಚಿಕ್ಕಪ್ಪ ಚಿಕ್ಕಮ್ಮ ಅವರ ಅತ್ತೆದಿರು, ಹಾಗೆ ಒಂದು ಸ್ವಲ್ಪ ಜನಕ್ಕಷ್ಟೇ ಹೇಳಿದ್ದು, ತುಂಬ ಜಾಸ್ತಿ ಜನ ಎಲ್ಲ ಏನು ಹೇಳೋಕ್ಕೆ ಹೋಗಿರಲಿಲ್ಲ, ತುಂಬ ಹತ್ರದವ್ರಿಗಷ್ಟೇ ಹೇಳಿದ್ದಿದ್ದು. ಹಂಗಾಗಿ ಎಲ್ಲರೂ ಕೂಡ ಬರ್ತಿದ್ರು ಒಬ್ಬೊಬ್ಬರೇ ಒಬ್ಬೊಬ್ಬರೇ. ನಾವು ಕೂಡ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಸೇರಿ ಫಸ್ಟು ಪೂಜೆನ ಮುಗಿಸ್ಕೊಂಡ್ವಿ. ಹಿರಿಯರ ಹಬ್ಬ ಅಂತ ಏನು ಹೇಳ್ತಾರೆ, ಮೇಲೆ ಇರೋವಂಥ ಅಂದರೆ ನಮ್ಮನ್ನು ಬಿಟ್ಟು ಹೋಗಿರೋ ಅಂಥ ನಮ್ಮ ಹಿರಿಯರು ಇವತ್ತು ಬಂದು ನಮ್ಮನ್ನೆಲ್ಲ ನೋಡ್ಕೊಂಡು ಹೋಗ್ತಾರೆ, ಹೇಗಿದ್ದಾರೆ ಏನು ಮಾಡ್ತಿದ್ದಾರೆ ಎಲ್ಲ ಅಂತ ನೋಡ್ಕೊಂಡು ಹೋಗ್ತಾರೆ ಅಂತ ಹೇಳ್ತಾರೆ. ಇವತ್ತು ಬಂದು ನಿಜವಾಗ್ಲೂ ಖುಷಿಪಟ್ಟು ಹೋಗಿರ್ತಾರೆ ಅಂತ ಅನ್ಕೊತೀನಿ. ಯಾಕಂದರೆ ಎಲ್ಲದೂ ಕೂಡ ಅಷ್ಟು ನೀಟಾಗಿ ಚೆನ್ನಾಗಿ ಆಗಿತ್ತು. ಹಂಗಾಗಿ ನಮಗೂ ಕೂಡ ತುಂಬಾ ಸಮಾಧಾನ ಆಯಿತು. ಅವರು ಕೂಡ ಖುಷಿಪಟ್ಟು ಹೋಗಿರ್ತಾರೆ ಅಂತ ಅನ್ಕೊತೀನಿ. ಆನ್ ಟೈಮಿಗೆ ಕರೆಕ್ಟಾಗಿ ಪೂಜೆನೂ ಕೂಡ ಆಯಿತು. ಹಂಗಾಗಿ ನಾವು ದೀಪದ ಬೆಳಕಲ್ಲೇ ಪೂಜೆ ಮಾಡೋಣ ಅಂದ್ಬಿಟ್ಟು ಅಲ್ಲಿ ಲೈಟ್ಸ್ ಏನೂ ಹಾಕಿಲ್ಲ ಅಷ್ಟೇ. ಅದೊಂಥರ ಚೆನ್ನಾಗಿರುತ್ತೆ, ಆ ವೈಬ್ಸೇ ಒಂಥರ ಚೆನ್ನಾಗಿರುತ್ತೆ. ಹಂಗಾಗಿ ಫೈನಲಾಗಿ ಪೂಜೆ ಕೂಡ ಎಲ್ಲ ಮುಗಿಸ್ಕೊಂಡು ಈಗ ಒಬ್ಬೊಬ್ಬರೇ ಬರೋದಕ್ಕೆ ಸ್ಟಾರ್ಟ್ ಆಗಿದ್ರು. ಹಂಗಾಗಿ ಊಟನೂ ಕೂಡ ಕೊಡಬೇಕಲ್ಲ, ಮಳೆ ಬಂದ್ಬಿಡುತ್ತೆ ಅಂತ ಅಂದ್ಕೊಂಡ್ವಿ. ಪ್ರತಿ ಸಲ ಮಳೆ ಬಂದು ಸ್ವಲ್ಪ ಊಟ ಕೊಡೋ ಟೈಮಿಗೆ ಕರೆಕ್ಟಾಗೆಲ್ಲ ತೊಂದರೆ ಆಗ್ತಿತ್ತು. ಬಟ್ ಈ ಸಲ ಮಳೆ ಕೂಡ ಬರಲಿಲ್ಲ, ಅದೊಂದು ಖುಷಿ ವಿಷಯ ಅಂತಲೇ ಹೇಳ್ಬೋದು. ಫೈನಲ್ ಆಗಿ ಅಡುಗೆಗಳೆಲ್ಲ ಕೂಡ ರೆಡಿ ಇತ್ತು. ನಮ್ಮ ಭಟ್ರಿಗೆ thanks ಹೇಳಬೇಕು. ಅನ್ನ ಮುದ್ದೆಯಿಂದ ಕೂಡ ಹಿಡಿದು ಎಲ್ಲದನ್ನು ಮಾಡಿ ಕೊಡ್ತಾರೆ. ಹಾಗೆ ಪ್ರೈಸು ಕೂಡ ಅಷ್ಟೇ ರೀಸನಬಲ್ ಆಗಿರುತ್ತೆ, ತುಂಬ ಜಾಸ್ತಿನೂ ಏನು ಕೇಳಲ್ಲ. ಹಾಗೆ ಫಂಕ್ಷನ್ಗಳಲ್ಲಿ ವೆಜ್ಜು ನಾನ್ ವೆಜ್ಜು ಏನು ಬೇಕಂದರೆ ಎಲ್ಲದನ್ನು ಕೂಡ ನೀಟಾಗಿ ಬಂದು ಮಾಡಿಕೊಟ್ಟು ಹೋಗ್ತಾರೆ. ಹಂಗಾಗಿ ಅವ್ರಿಗೂ ಕೂಡ ವೀಡಿಯೋ ಮೂಲಕ thanks ಹೇಳಬೇಕು. ಅಡುಗೆ ಎಲ್ಲ ರೆಡಿ ಇತ್ತು. ಇನ್ನೇನು ನಮ್ಮ ಮನೆಯವರು ಚಿಕ್ಕಪ್ಪ ಚಿಕ್ಕಮ್ಮ ಇನ್ನೊಂದು ಕಡೆ ಅವರ ಮಗಳು ಮನೇಲಿ ಕೂಡ ಇವತ್ತು ಹಬ್ಬ ನಡೀತಿತ್ತು. ಹುಲಿಯೂರು ದುರ್ಗಕ್ಕೆ ಹೋಗಬೇಕು ಅಂದ್ಬಿಟ್ಟು ಬೇಗ ಹೊರಡ್ಬೇಕಂತಿದ್ರು. ಹಂಗಾಗಿ ಅವ್ರಿಗೆಲ್ಲ ಊಟನ ಫಸ್ಟು ಬಡಿಸಿದ್ವಿ. ಇನ್ನೇನು ಮಕ್ಕಳು ವೆಯ್ಟ್ ಮಾಡ್ತಿರ್ತಾರೆ ಅಂದ್ಬಿಟ್ಟು ಅವ್ರಿಗೂ ಕೂಡ ಫಸ್ಟೇ ಎಲ್ಲ ಊಟ ಎಲ್ಲ ಮಾಡಿಸ್ಬಿಟ್ಟು ಮತ್ತೆ ಬಂದಿರೋವಂಥ ಗೆಸ್ಟ್ಗಳಿಗೆಲ್ಲ ಈಗ ನಾವು ಊಟನ ಬಡಿಸ್ತಾ ಇದ್ದೀವಿ. ನಾನು ಮತ್ತು ನನ್ನ ಹೊರ್ಗಿತ್ತಿ, ನಮ್ಮ ಮನೆಯವರು, ನಮ್ಮ ಭಾವ ಎಲ್ಲರೂ ಸೇರ್ಕೊಂಡು ಬಡಿಸಿದ್ವಿ. ಬಟ್ ಎಲ್ಲದನ್ನು ವೀಡಿಯೋ ಮಾಡೋಕ್ಕಾಗಿಲ್ಲ. ನಾನಂತೂ ಫುಲ್ ಬ್ಯುಸಿ ಇದ್ದೆ ಅವತ್ತು. ನನ್ನ ಮಗಳಿಗೆ ವೀಡಿಯೋ ಮಾಡಂತ ಕೊಟ್ಟಿದ್ದೆ. ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೆಗ್ದಿರೋದು ಅಷ್ಟೇ ನಾನಿಲ್ಲಿ ಆ್ಯಡ್ ಮಾಡ್ತಿರೋದು. ಯಾಕಂದರೆ ಅವತ್ತು ಮನೆಗೆ ಬಂದವ್ರನ್ನ ನೋಡಬೇಕು, ಊಟಕ್ಕೆ ಅಂತ ಕರೆದಿರ್ತೀವಿ, ಅದು ನೀಟಾಗಿ ಊಟ ಬಡಿಸಿ ಅವ್ರಿಗೆ ಖುಷಿ ಪಡಿಸಿ ಕಳಿಸ್ಬೇಕು. ಹಂಗಾಗಿ ಅದು ಬಿಟ್ಟು ಬರೀ ವೀಡಿಯೋ ನೋಡ್ಕೊಂಡು ಫೋಟೋ ನೋಡ್ಕೊಂಡು ಹಾಗೆ ಕೆಲವ್ರಿಗೆಲ್ಲ ವೀಡಿಯೋ ಮುಂದೆ ಬರೋಕ್ಕೂ ಅಷ್ಟು ಕಂಫರ್ಟಬಲ್ ಇರಲ್ಲ. ಹಂಗಾಗಿ ಎಲ್ಲರನ್ನೂ ನಾನು ಇಲ್ಲಿ ತೋರ್ಸೋಕೆ ಹೋಗಿಲ್ಲ. ಒಂದು ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ ಅಷ್ಟೇ ತೆಗ್ದಿರೋದು. ಫೈನಲಿ ನಮ್ಮ ಮನೆ ಹಬ್ಬ ಕೂಡ ಸಕ್ಸಸ್ಫುಲ್ಲಾಗಿ ಚೆನ್ನಾಗಾಯ್ತು ಅಂತಲೇ ಹೇಳ್ಬೋದು. ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ subscribe ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಫೈನಲಾಗಿ ಎಲ್ಲರಿಗೂ ಊಟ ಬಡಿಸಿದಾದ್ಮೇಲೆ ನಾವು ಕೂಡ ಊಟ ಮಾಡಿದ್ವಿ. ನಮ್ಮ ಮಾವ ಡ್ಯೂಟಿ ಮುಗಿಸ್ಕೊಂಡು ಬರೋದು ಸ್ವಲ್ಪ ಲೇಟ್ ಆಯಿತು. ಹಂಗಾಗಿ ಅವರು ಇವತ್ತು ನಮ್ಮ ಮನೆಯ ಲಾಸ್ಟ್ ಗೆಸ್ಟ್ ಅಂತಲೇ ಹೇಳ್ಬೋದು. ನಮ್ಮ ಭಾವ ಮತ್ತು ನಮ್ಮ ಮಾವ ಲಾಸ್ಟಲ್ಲಿ ಊಟನ ಮಾಡಿದ್ರು. ಇದಾಗಿತ್ತು ಇವತ್ತಿನ ವಿಡಿಯೋ. ನಾನು ಮತ್ತೊಂದು ಒಳ್ಳೆ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.